ಆತ್ಮೀಯ ರೈತ ಬಾಂಧವರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಸ್ಟಾರ್ಟ್ರ್ ಬಂದು ಈಟಿಕೋ ಸ್ಟಾರ್ಟ್ರು. ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಸ್ಟಾರ್ಟ್ರುಗಳು ರಿಪೇರಿ Mechanic ವಿಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಈ ತ್ರೀ ಫೇಸ್ ಹಾಕಿ ಮೋಟ್ರ್ ಆನ್ ಮಾಡಿದ್ದೀನಿ. ಈ ಸ್ಟಾರ್ಟ್ರ್ ಏನು ಪ್ರಾಬ್ಲಮ್ ಆಗ್ತೈತೆ ಅಂದರೆ ನೋಡಿ, ಸ್ಟಾರ್ಟ್ ಮಾಡಿದ ಮೇಲೆ ಒಂದು ಎರಡು ಸೆಕೆಂಡ್ ಓಡಿದ ಮೇಲೆ ಎಚ್ ಟಿ ಸೆನ್ಸ್ ಲೈಟ್ ಬರ್ತಾಯಿದೆ ನೋಡಿ. H T sense ಹಾಂ ಎಚ್ ಟಿ ಸೆನ್ಸ್ ಲೈಟ್ ಬರ್ತಾಯಿದೆ ನೋಡಿ. ಏನು ಪ್ರಾಬ್ಲಮ್ ಆಗಿ ಬರ್ತಾಯಿದೆ ಅಂತ ಕೊನೆವರೆಗೂ ನೋಡಿ. ನಿಮಗೆ ನೋಡಿ, ಯಾವುದೇ ಮೇನ್ಸ್ ಆನ್ ಮಾಡಿ ಆಫ್ ಮಾಡಿಲ್ಲ, ಕೇಬಲ್ ಕರೆಕ್ಟಾಗಿ ಹಾಕಿದ್ದೀನಿ, ಆದರೂ ಎಚ್ ಟಿ ಸೆನ್ಸ್ ಲೈಟ್ ಬರ್ತಾಯಿದೆ. ಏನಕ್ಕೆ ಪ್ರಾಬ್ಲಮ್ ಆಗೈತೆ, ಏನಕ್ಕೆ ಬರ್ತೈತೆ ಎಚ್ ಟಿ ಸೆನ್ಸ್ ಅಂತನ ವೀಡಿಯೋ ಕೊನೆವರೆಗೂ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇದೇ ಥರ ನಿಮ್ಮ ಸ್ಟಾರ್ಟ್ರ್ ಯಾವುದೇ ಪ್ರಾಬ್ಲಮ್ ಇದ್ರೂ ನಿಮಗೂ ಸ್ವಲ್ಪ ಅರ್ಥ ಆಗುತ್ತೆ. ಕೊನೆವರೆಗೂ ನೋಡಿ. ಹಾಗೆ ನಿಮ್ಗೆ ಯೂಸ್ ಆಗಿಲ್ಲ ಅಂದರೂ ರೈತರಿಗೆ ಯೂಸ್ ಆಗ್ತವೆ. ವಿಡಿಯೋನ ಶೇರ್ ಮಾಡಿ. ನೋಡಿ, ಮಧ್ಯದ ಕಿಟ್ನಲ್ಲಿ ಸೆಕೆಂಡ್ ಸ್ಟೆಪ್ಪಲ್ಲಿ ಬಿದ್ದಾಗ ಫಸ್ಟ್ ಮಧ್ಯದ ಕಿಟ್ ಚೆಕ್ ಮಾಡಬೇಕು. ಸೆಕೆಂಡ್ ಸ್ಟೆಪ್ಪಿಗೆ ಬಿದ್ದಾಗ ಎಚ್ ಟಿ ಸೆನ್ಸ್ ಲೈಟ್ ಬರ್ತಾಯಿದೆ ಅಂದರೆ ನಮ್ಮ ರೈತ ಮಿತ್ರರು ಇರುವೆಗಳು ಇದ್ದಾವೆ ನೋಡಿ. ಮೇಯ್ನ್ ದೊಡ್ಡ ಪ್ರಾಬ್ಲಮ್ ಬರೋದು ಇರುವೆಯಿಂದನೇ ಸ್ಟಾರ್ಟ್ರುಗಳು. ನೋಡಿರಿ ಎಷ್ಟು ಇರುವೆಗಳಿದಾವೆ ನೋಡಿ. ಈ ಇರುವೆಗಳು ಸೆಂಟ್ರಲ್ಲಿ ಸೇರ್ಕೊಂಡಾಗ ಕನೆಕ್ಟಿವಿಟಿ ಬರೋಲ್ಲ ನೋಡಿ. ಎಷ್ಟು ಇರುವೆಗಳಿದಾವೆ ನೋಡಿ. ಈ ಇರುವೆಗಳು ಜಾಸ್ತಿ ಸೇರ್ಕೊಂಡಾಗ ಕನೆಕ್ಟಿವಿಟಿ ಬರೋಲ್ಲ. ಇದೇ ಥರ ಈಟಿಕೋ, ಬಿಟಿಕೋ, ಎಸ್ ಎಸ್ ಕೋಡ್, ಮೀಕೋ ಎಲ್ಲ ಸ್ಟಾರ್ಟರ್ಗಳ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ವಿಡಿಯೋನ. ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋನ ಅಪ್ಲೋಡ್ ಮಾಡ್ತಿರ್ತೀವಿ ನೋಡಿ. ಸ್ಟಾರ್ನಲ್ಲೂ ಇರ್ಬೇ ಇದ್ದಾವೆ ನೋಡಬೇಕು, ಅದಕ್ಕೆ ಬಿಚ್ತಾ ಇದ್ದೀನಿ. ಓ, ಇದರಲ್ಲಿ ಬ್ಲೇಡ್ ಸೆಟ್ಟೇ ಹೋಗ್ಬಿಟ್ಟವೆ ನೋಡಿ. ಬ್ಲೇಡ್ ಸೆಟ್ ಹೋಗ್ಬಿಟ್ಟವೆ. ಬ್ಲೇಡ್ ಸೆಟ್ ಹಾಕ್ಬೇಕು ಇದಕ್ಕೆ. ಫುಲ್ಲು ಹೋದಾಗ ಬ್ಲೇಡ್ ಸೆಟ್ ಕನೆಕ್ಟಿವಿಟಿ ಬರೋಲ್ಲ ನೋಡಿ. B C H original blade set ಇವು.
ಇವು ಹಂಗೆ ಬ್ಲೇಡ್ ಸೆಟ್ ಹಾಕಿ ಹಾಕ್ಬಿಟ್ಟು ನೋಡಿ, ಫ್ರಿಂಗ್ ಯಾವ ಥರ ಹಾಕಬೇಕು ಅಂದರೆ ಫ್ರಿಂಗ್ ಚಿಕ್ಕದಿರುತ್ತೆ ನೋಡಿ. ಫ್ರಿಂಗ್ ಹಾಕಬೇಕಾದ್ರೆ ಚಿಕ್ಕದು ಮ್ಯಾಗಡಿಗೆ ಬರಬೇಕು. ಬ್ಲೇಡ್ ಸೆಟ್ ಹಾಕಬೇಕಾದ್ರೆ ಒಬ್ಬೊಬ್ರು ಹಾಕಿರ್ತಾರೆ ನೋಡಿ, ಆ ಫ್ರಿಂಗ್ ಇದೆಯಲ್ಲ, ಫ್ರಿಂಗಲ್ಲಿ ಚಿಕ್ಕದು ಮ್ಯಾಗಡಿಗೆ ಬರಬೇಕು. ಅದು ದೊಡ್ಡದು ಮ್ಯಾಗಡಿಗೆ ಬರಂಗೆ ಹಾಕಿದ್ರೆ ಫ್ರಿಂಗು ಕರೆಕ್ಟಾಗಿ ಕೂತ್ಕೊಳಲ್ಲ. ಒಬ್ಬೊಬ್ಬರು ದೊಡ್ಡದು ಮ್ಯಾಗಡಿಗೆ ಬರಂಗೆ ಹಾಕಿರ್ತಾರೆ, ಆ ಥರ ಹಾಕ್ಬಾರ್ದು ಬ್ಲೇಡ್ ಸೆಟ್ಗೆ. ಇವು ಕಿಟ್ಗಳು ಹಳೆಯವಾಗಿರೋದ್ರಿಂದ ಸ್ವಲ್ಪ ಸೌಂಡ್ ಬರ್ತವೆ. ಇವು ಒಳಗಡೆ ಕೋರ್ ಚೇಂಜ್ ಮಾಡಿದ್ರೆ ಸೌಂಡ್ ಕಮ್ಮಿ ಆಗುತ್ತೆ. ಸೌಂಡ್ ಕೋರ್ ಚೇಂಜ್ ಮಾಡೋಕೆ ಹೋಗಿ ಬ್ಲೇಡ್ ಸೆಟ್ ಹಾಕೋದು ಎಲ್ಲ ಸೇರಿದ್ರು ಹೊಸ ಕೂನೆ ಬರುತ್ತೆ. ಅದಕ್ಕೆ ಅಣ್ಣ ಬೇಡ, ಸೌಂಡ್ ಸ್ವಲ್ಪ ಬಂದರೂ ಪರವಾಗಿಲ್ಲ, ರೆಡಿ ಮಾಡು ಅಂತಂದ. ರೆಡಿ ಮಾಡಿ ಫಿಟ್ ಮಾಡ್ತಾಯಿದ್ದೀನಿ ನೋಡಿರಿ. ಇದೇ ಥರ ಈಟಿಕೋ, ಬಿಟಿಕೋ, ಎಸ್ ಎಸ್ ಕೋಡ್, ಮೀಕೋ ಎಲ್ಲ ಸ್ಟಾರ್ಟ್ರು ರಿಪೇರಿ ವರ್ಕ್ ನಾನು ವೀಡಿಯೋದಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ ನೋಡಿ. ಇವಾಗ ರೆಡಿ ಮಾಡಿ ಲೋಡ್ಗೆ ಹಾಕಿದ್ದೀನಿ. ಇವಾಗ ಎಚ್ ಟಿ ಸೆನ್ಸ್ ಲೈಟ್ ಬರ್ತಾಯಿಲ್ಲ.